ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕು ಘಟಕಕ್ಕೆ ನೂತನ ಪದಾಧಿಕಾರಿಗಳ ಆಯ್ಕೆಯ ಪ್ರಕ್ರಿಯೆ ಯಶಸ್ವಿಯಾಗಿ ನಡೆದಿದ್ದು, ಚುನಾವಣಾಧಿಕಾರಿ ಅನಂತರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದ ಈ ಚುನಾವಣೆಯಲ್ಲಿ ಸಂಘದ ವಿವಿಧ ಸ್ಥಾನಮಾನಗಳಿಗೆ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. ತಾಲೂಕು ಅಧ್ಯಕ್ಷರಾಗಿ ಯಮನೂರು ನಾಗರಾಜ್, ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಮತ್ತು ಕೃಷ್ಣಮೂರ್ತಿ, ಪ್ರಧಾನ ಕಾರ್ಯದರ್ಶಿಗಳಾಗಿ ಮರಿಪಲ್ಲಿ ಲಕ್ಷ್ಮಣ್ ಸೇರಿ ಹಲವು ಪದಾಧಿಕಾರಿಗಳು ತಾಲೂಕು ಸಂಘಕ್ಕೆ ಆಯ್ಕೆಯಾಗಿದ್ದಾರೆ. ಆಯ್ಕೆಯ ನಂತರ ಕೋಲಾರಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಮಾತನಾಡಿ, ಚುನಾವಣೆ ಎಂಬುದು ಪ್ರಜಾಪ್ರಭುತ್ವದ ಒಂದು ಹಕ್ಕು. ಪತ್ರಕರ್ತರೆಲ್ಲರೂ ಒಂದು ಕುಟುಂಬದಂತೆ. ಚುನಾವಣೆಯ ವಿಚಾರಗಳನ್ನ ಮನಸ್ಸಿನಲ್ಲಿಟ್ಟುಕೊಳ್ಳದೆ ಎಲ್ಲರೂ ಒಗ್ಗಟ್ಟಾಗಿ ಸಂಘವನ್ನ ಬಲಪಡಿಸಬೇಕು. ಸಂಘದ ಆಂತರಿಕ ವಿಚಾರಗಳನ್ನ ಯಾವುದೇ ಕಾರಣಕ್ಕೂ ಹೊರಗೆ ಚರ್ಚಿಸಬಾರದು ಎಂದು ನೂತನ ಪದಾಧಿಕಾರಿಗಳಿಗೆ ಕಿವಿಮಾತು ಹೇಳಿದರು. ಜಿಲ್ಲಾ ಖಜಾಂಚಿ ರಾಜೇಂದ್ರ ಸಿಂಹ ಮಾತನಾಡಿ, ನೂತನ ಪದಾಧಿಕಾರಿಗಳು ಹಿರಿಯರ ಸಲಹೆ ಸೂಚನೆಗಳನ್ನ ಪಡೆದು ಸಂಘಟನೆಯನ್ನ ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಬೇಕು. ಶ್ರೀನಿವಾಸಪುರ ತಾಲೂಕಿಗೆ ಸುಸಜ್ಜಿತವಾದ ಪತ್ರಕರ್ತರ ಭವನದ ಅವಶ್ಯಕತೆ ಇದೆ. ಆ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳೊಂದಿಗೆ ಚರ್ಚಿಸಿ ಭವನ ನಿರ್ಮಾಣಕ್ಕೆ ಶ್ರಮಿಸಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕಿನ ಹಲವಾರು ಹಿರಿಯ ಮತ್ತು ಕಿರಿಯ ಪತ್ರಕರ್ತರು ಉಪಸ್ಥಿತರಿದ್ದು ನೂತನ ಪದಾಧಿಕಾರಿಗಳಿಗೆ ಅಭಿನಂದನೆ ಸಲ್ಲಿಸಿದರು.
ಏನು ಗೆದ್ದಿರುವಂತಹ ಎಲ್ಲ ಪದಾಧಿಕಾರಿಗಳು ಸಹ ಅವರಿಗೆ ಸಹಕಾರ ಕೊಟ್ಟು ಏನೇ ಏನೇ ಅಡೆತಡೆಗಳು ಮತ್ತು ಸಣ್ಣ ಅಭಿಪ್ರಾಯ ಸಣ್ಣ ಭಿನ್ನಾಭಿಪ್ರಾಯಗಳು ಬಂದರೂ ಸಹ ಅದನ್ನೆಲ್ಲ ಒಟ್ಟುಗೂಡಿಸ್ಕೊಂಡು ಕರ್ಕೊಂಡು ಹೋಗುವಂತಹ ಜವಾಬ್ದಾರಿ ಸಂಘದ ಅಧ್ಯಕ್ಷರಿಗೆ ಮತ್ತು ಅದೇ ರೀತಿ ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಅವರಿಗೆ ಮೇಲೆ ಇರುತ್ತೆ. ಯಾಕಂದರೆ ಅತಿ ಹೆಚ್ಚು ಭಾರ ಇರುವಂಥದ್ದು ಅವರಿಗೆ. ಯಾಕಂತ ಹೇಳಿದ್ರೆ ಎಲ್ಲರೂ ಪದಾಧಿಕಾರಿಗಳು ಇರ್ತಾರೆ, ಆದರೆ ಏನೇ ನಿರ್ಧಾರ ತಗೊಂಡ್ರು ಸಹ ಅವ್ರ ಮೇಲೆ ಹೆಚ್ಚು ಇರುತ್ತೆ. ಅದೇ ರೀತಿ ಕೋಲಾರದ ಕಾರ್ಯಕಾರಿ ಸಮಿತಿಗೆ ಉಪೇಂದ್ರ ಸಹ ಆಯ್ಕೆ ಆಗಿರ್ತಾರೆ ಅವ್ರ ಜೊತೆಗೆ. ಅವ್ರ ಮೇಲೆ ಯಾವ ರೀತಿ ಜವಾಬ್ದಾರಿ ಇರುತ್ತೆ ಅಂದರೆ, ಇಲ್ಲೇನೇ ಸಣ್ಣ ಪುಟ್ಟ ವ್ಯತ್ಯಾಸ ಬಂದಾಗ ಸರಿಪಡ್ಕೊಂಡು ಹೋಗುವಂಥ ಕೆಲಸ ಅವ್ರ ಮೇಲೆ ಇರುತ್ತೆ. ಏನು ಇವತ್ತು ತಾಲೂಕು ಅಧ್ಯಕ್ಷರಾಗಿ ನಾಗರಾಜಣ್ಣ ಅವರು ಗೆದ್ದಿರ್ತಾರೆ, ಅವರಿಗೆ ಮೊದಲನೇದಾಗಿ ನಾನು ಅಭಿನಂದನೆ ತಿಳಿಸ್ತೀನಿ. ಅದೇ ರೀತಿ ತಾಲೂಕು ಉಪಾಧ್ಯಕ್ಷರಾದಂತಹ ಲಕ್ಷ್ಮಣಣ್ಣವರು ಸಹ ಆಯ್ಕೆಯಾಗಿದ್ದಾರೆ, ಅವ್ರಿಗೂ ಸಹ ಅಭಿನಂದನೆ. ಮತ್ತು ತಾಲೂಕು ಮತ್ತೊಬ್ಬ ಉಪಾಧ್ಯಕ್ಷರಾಗಿ ಕೃಷ್ಣಮೂರ್ತಿ ಸರ್ ಅವರು ಆಯ್ಕೆಯಾಗಿದ್ದಾರೆ, ಅವರು ಸಹ ಅಭಿನಂದನೆ ತಿಳಿಸ್ತೀನಿ. ಮತ್ತು ತಾಲೂಕು ಪ್ರಧಾನ ಕಾರ್ಯದರ್ಶಿಯಾದಂತಹ ಲಕ್ಷ್ಮಣ್ ಅವರಿಗೆ ಅಭಿನಂದನೆ. ಮತ್ತು ತಾಲೂಕು ಕಾರ್ಯದರ್ಶಿಗಳ ಇಬ್ಬರು ಆಯ್ಕೆಯಾಗಿದ್ದಾರೆ, ನಾರಾಯಣಮೂರ್ತಿ ಮತ್ತು ರಮೇಶ್ ಕುಮಾರ್ ರಮೇಶ್ ಚೌಧರಿ ಅವ್ರಿಗೂ ಸಹ ಅಭಿನಂದನೆ.
ಇವತ್ತು ನಾಗರಾಜ್ ಅವರ ಆದಿಯಾಗಿ ಅವರ ಟೀಮ್ ಏನು ಇವತ್ತೆಲ್ಲರೂ ಗೆದ್ದಿದ್ದೀರಿ, ನಿಮ್ಮೆಲ್ರಿಗೂ ಕೂಡ ಶುಭಾಶಯಗಳು. ಇದನ್ನ ನಾನು ಚುನಾವಣೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡಲ್ಲ. ಇದೊಂದು ಸ್ಪೋರ್ಟ್ಸ್. ಇವತ್ತೊಂದು ಚಿಕ್ಕದಾಗಿ ಒಂದು ವರ್ಷಕ್ಕೆ ಮೂರು ವರ್ಷಕ್ಕೆ ಒಂದ್ಸತಿ ಒಂದು ಸ್ಪೋರ್ಟ್ಸ್ ಆಗಿದೆ.
ಆ ಸ್ಪೋರ್ಟ್ಸಲ್ಲಿ ಯಾರು ಗೆದ್ದಿದ್ದಾರೆ, ಯಾರು ಸೋತಿದ್ದಾರೆ ಅನ್ನೋದೆಲ್ಲ ಎಲ್ಲರೂ ಪಾರ್ಟಿಸಿಪೇಟ್ ಮಾಡಿದ್ವಿ, ಖುಷಿಯಾಗಿ ಪಾರ್ಟಿಸಿಪೇಟ್ ಮಾಡಿದ್ವಿ. ನಿನ್ನೆ ಮೆಸೇಜಲ್ಲಿ ಹಾಕಿದ್ರು ಚುನಾವಣಾ ಪ್ರಜಾಪ್ರಭುತ್ವದ ಹಬ್ಬ ಅಂತ ಹೇಳಿ. ಸೊ ಆ ಹಬ್ಬನ ಸೆಲೆಬ್ರೇಟ್ ಮಾಡಿದ್ದೀವಿ. ಅದರಲ್ಲಿ ಖುಷಿ ಹಿಂದೆ ಮುಂದೆ ಅದೇನು ಇರೋದಿಲ್ಲ, ಎಲ್ಲರೂ ಖುಷಿ ಖುಷಿಯಾಗಿ ಜೊತೇಲಿ ಹೋಗಬೇಕು. ಆಮೇಲೆ ಎಲ್ಲರೂ ಒಗ್ಗಟ್ಟಾಗಿ ಕರ್ಕೊಂಡು ಹೋಗುವಂಥ ಜವಾಬ್ದಾರಿ ನಾಗರಾಜ್ ಅವ್ರ ಮೇಲಿದೆ. ಇದನ್ನು ಈ ಚುನಾವಣೆಯಲ್ಲಿ ಹಿಂದೆ ಮುಂದೆ ಏನೇನಾಯಿತು ಆ ಮಾತುಗಳು ಅದನ್ನು ಹೊರಗಡೆ ಎಲ್ಲೂ ಚರ್ಚೆ ಆಗುವಂಥ ಅವಶ್ಯಕತೆ ಇರೋಲ್ಲ. ಈ ಚುನಾವಣೆ ಇವ ಇವತ್ತೇನು ಮುಗ್ದಿದೆ, ಇದನ್ನು ಇಲ್ಲಿಗೆ ಬಿಟ್ಬಿಡಿ. ಇನ್ನೆಲ್ಲರೂ ಒಗ್ಗಟ್ಟಾಗಿ ಜೊತೆಯಲ್ಲಿ ಖುಷಿ ಖುಷಿಯಾಗಿ ಹೋಗಿ ಒಂದಷ್ಟು ಒಳ್ಳೆ ಕಾರ್ಯಕ್ರಮಗಳು ಮಾಡಿ. ಪತ್ರಕರ್ತರ ಭವನ ಇಲ್ಲ ಅಂತ ಅನ್ಸುತ್ತೆ ಇಲ್ಲಿ, ಒಂದು ಭವನ ಮಾಡಬೇಕು ಅನ್ನೋ ಒಂದು ಟಾರ್ಗೆಟ್ ಇಟ್ಕೊಳ್ಳಿ, ಭವನ ಒಂದು ಮಾಡಿ. ನಮ್ಗೊಂದು ಕೂತ್ಕೊಂಡು ಏನಾದರೂ ಕಷ್ಟ ಸುಖ ಅಂದಾಗ ಅಟ್ಲೀಸ್ಟ್ ಕೂತ್ಕೊಂಡು ಮಾತಾಡೋದಕ್ಕೆ ಒಂದು ಜಾಗ ಇರಲಿ, ಒಂದು ಭವನ ಮಾಡಿ ಅದನ್ನೊಂದು ಟಾರ್ಗೆಟ್ ಇಟ್ಕೊಂಡು ಹೋಗಿ. ಸಾಧ್ಯ ಆದಷ್ಟು ಎಲ್ಲರೂ ಆಕ್ಟಿವ್ ಆಗಿ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಸುಮ್ಮನೆ ಏನೋ ಹೆಸ್ರಿಗೆ ಮಾತ್ರ ಪತ್ರಕರ್ತ ಅನ್ನೋದಕ್ಕಿಂತ ಇಲ್ಲಿ ಶ್ರೀನಿವಾಸಪುರದಲ್ಲಿರುವಂಥ ಸಮಸ್ಯೆಗಳೇನಿದೆ ಅದನ್ನು ಒಂದು ಸ್ವಲ್ಪ ಗಮನ ಹರಿಸಿ, ಸಂಬಂಧಪಟ್ಟವ್ರ ಗಮನಕ್ಕೆ ತಂದು ಅದನ್ನು ಬಗೆಹರಿಸಿ ನಾವು ಸೊಸೈಟಿನಲ್ಲಿ ಜೀವಂತವಾಗಿದ್ದೀವಿ ಅನ್ನೋದನ್ನು ತೋರಿಸಿ. ಹಂಗಾಗಿ ಪತ್ರಕರ್ತರು ನಮ್ಮ ಜವಾಬ್ದಾರಿ ಏನಿದೆ ಫಸ್ಟ್ ಅದನ್ನು ಮಾಡಿದ್ರೆ ನಮ್ಮ ಬೆನ್ನೆಲುಬಾಗಿ ಎಲ್ಲ ಇಡೀ ಸೊಸೈಟಿ ನಮ್ಮ ಜೊತೆಲಿ ನಿಂತ್ಕೊಳ್ಳುತ್ತೆ. ಹಂಗಾಗಿ ಸಂಘದ ಚುನಾವಣೆ ಇದನ್ನು ಯಾರು ಪ್ರತಿಷ್ಠೆ ಅಥವಾ ನನಗೇನೋ ಕಿರೀಟ ಅಂತ ದಯವಿಟ್ಟು ಯಾರು ಅಂದ್ಕೊಳ್ಳೋಕೆ ಹೋಗಬೇಡಿ. ಒಂದು ಜವಾಬ್ದಾರಿ ಸಿಕ್ಕಿದೆ, ಸಾಧ್ಯ ಆದರೆ ಒಂದಷ್ಟು ನನ್ನ ಜವಾ ನನಗೆ ಸಿಕ್ಕಂಥ ಅವಕಾಶದಲ್ಲಿ ನನ್ನದೇ ಆದ ಒಂದು ಎರಡು ಹೆಜ್ಜೆ ಗುರುತುಗಳು ಏನಾದರೂ ಇಡ್ಬೋದಾ ಅನ್ನೋದನ್ನು ಯೋಚನೆ ಮಾಡಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ. ಬರೀ ನಮ್ಮ ಸಂಘಕ್ಕಷ್ಟೇ ಅಲ್ಲ, ಒಂದು ಸ್ವಲ್ಪ ಸೊಸೈಟಿಗೂ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಏನಾದರೂ ಮಾಡಿ. ಸದಾಕಾಲ ಶ್ರೀನಿವಾಸಪುರದ ಜನ ನಮ್ಮನ್ನು ನೆನಪಲ್ಲಿ ಇಟ್ಕೋಬೇಕು ಅಥವಾ ಕಷ್ಟ ಸುಖಕ್ಕೆ ಆಗ್ತಾರೆ ಅನ್ನೋ ರೀತಿಯಲ್ಲಿ ಅವ್ರ ಜೊತೆಗೆ ಒಂದು ಸ್ವಲ್ಪ ಸ್ಪಂದಿಸಿ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡಿ. ಚುನಾವಣೆ ಅಂದ ತಕ್ಷಣ ಬೇರೆ ಬೇರೆ ಮನಸ್ಥಿತಿಗಳು ಅಥವಾ ಅದೇನೋ ಗುಂಪು ಆ ಥರದ್ದೆಲ್ಲ ಯಾವುದನ್ನು ನೀವು ಮನಸ್ಸಲ್ಲಿ ಇಟ್ಕೋಬಾರ್ದು. ಅದನ್ನು ಯಾರು ಕೂಡ ಮುಂದುವರಿಸಬಾರ್ದು ಮತ್ತು ಮಾತು ಕೂಡ ಎಲ್ಲೂ ಹೊರಗಡೆ ಬರಬಾರ್ದು. ಅದು ಇವತ್ತಿಗೆ ಮುಗ್ದೋಗ್ಲಿ. ಎಲ್ಲರೂ ಒಳ್ಳೆ ಕೆಲಸಗಳು ಮಾಡಿ, ನಿಮ್ಮೆಲ್ರಿಗೂ ಒಳ್ಳೇದಾಗಲಿ. ಹೊಸ ತಂಡ ತುಂಬ ಚೆನ್ನಾಗಿದೆ, ಎಲ್ಲರೂ ನನಗೆ ನೋಡಿದ್ರೆ ತುಂಬ ಖುಷಿ ಆಯಿತು. ಎಲ್ಲ ಆ್ಯಕ್ಟಿವ್ ಆಗಿರುವಂಥವ್ರೆ. ಫೀಲ್ಡಲ್ಲಿ ಕೂಡ ನಾವು ಶ್ರೀನಿವಾಸಪುರಕ್ಕೆ ಬಂದಂಥ ಸಂದರ್ಭದಲ್ಲಿ ಕಾಣೋದು ಇಷ್ಟೇ ಮುಖಗಳು. ಹಂಗಾಗಿ ಎಲ್ಲ ಆ್ಯಕ್ಟಿವ್ ಆಗಿರುವಂಥವ್ರು ತುಂಬ ಚೆನ್ನಾಗಿ ಕೆಲಸ ಮಾಡ್ತೀರಿ ಅಂತ ನನಗಂತೂ ನಂಬಿಕೆ ಇದೆ. ಹಂಗಾಗಿ ಅವರು ಹಿರಿಯರು ಏನಿದ್ದಾರೆ ಅವ್ರ ಮಾರ್ಗದರ್ಶನ ತಗೊಂಡು ಎಲ್ಲರೂ ಒಗ್ಗಟ್ಟಾಗಿ ಜೊತೆನಲ್ಲಿ ಕರ್ಕೊಂಡು ಹೋಗಿ ನಾಗರಾಜ್ ಅವರೇ, ಎಲ್ರಿಗೂ ಒಳ್ಳೇದಾಗಲಿ.